ತನಿಖೆ ಮಾಡುವಂತ ನೆಪದಲ್ಲಿ ಕಾಮಗಾರಿಯನ್ನ ನಿಲ್ಲಿಸಬೇಡಿ. ಥೀಮ್ ಪಾರ್ಕ್ ಸುನಿಲ್ ಕುಮಾರ್ದಲ್ಲ. ಯಾರು ಕಾರ್ಕಳವನ್ನ ಪ್ರೀತಿಸ್ತಾರೋ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸುತ್ತೆ. ದೀಪಾಲಂಕಾರ ನೋಡಿದಾಗ ಎಲ್ಲ ನರನಾಡಿಗಳಿರುವಂತ ಸರಿಯಾದಂತ ವ್ಯಕ್ತಿಗೆ ಖುಷಿ ಆಗ್ತಿತ್ತು. ನರನಾಡಿಗಳ ವ್ಯತ್ಯಾಸ ಇದ್ರೆ ಅದಕ್ಕೆ ನಾನ್ ಜವಾಬ್ದಾರಲ್ಲ. ಶಿಲ್ಪಿ ಸರಿ ಇಲ್ಲ, ನಿಮಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗೆ ರೈಡ್ ಆಗಿದ್ದು ನಿಮ್ಮ ಮೇಲೆ, ಅವನ ಮನೆ ಮೇಲೆ ಅಲ್ಲ. ಚುನಾವಣೆ ಸೋತು 6 ತಿಂಗಳಾಗ್ಲಿಲ್ಲ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಮಣ್ಣಾಕ್ತೀರಿ. ಪರಶುರಾಮ ಥೀಮ್ ಪಾರ್ಕಿನ ಕಲ್ಪನೆಗಳು ಯಾಕೆ ಬಂತು, ಪರಶುರಾಮ ಥೀಮ್ ಪಾರ್ಕ್ ಎಲ್ಲಿಂದ ಹುಟ್ಟಿತು, ಇದ್ರ ಬಗ್ಗೆ ಚರ್ಚೆ ಅಗತ್ಯ ಇಲ್ಲ. ನಾನು ಅವತ್ತಿನ ಕಾರ್ಕಳದ ಸಭೆಯಲ್ಲಿ ಆರಂಭದಲ್ಲಿ ಒಂದು ಲೈನ್ ಅನ್ನು ಹೇಳಿದ್ದೆ, ಇವತ್ತು ಮತ್ತೆ ಹೇಳ್ತೇನೆ. ಯಾರು ಕಾರ್ಕಳವನ್ನ ಪ್ರೀತಿಸ್ತಾರೋ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸುತ್ತೆ. ಯಾರು ಕಾರ್ಕಳವನ್ನ ಪ್ರೀತಿಸೋದಿಲ್ಲ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸೋದಿಲ್ಲ. ಪರಶುರಾಮ ಥೀಮ್ ಪಾರ್ಕ್ ಯಾಕೆ ಇಲ್ಲ ಆಯ್ತು ಅಂತಂದ್ರೆ, ನಾನು ಕಾರ್ಕಳವನ್ನ ಪ್ರೀತಿಸ್ತಾ ಇದ್ದೇನೆ. ನಾನು ಕಾರ್ಕಳವನ್ನ ಪ್ರೀತಿಸಿದ್ದರ ಪರಿಣಾಮವಾಗಿಯೇ ಇಷ್ಟೆಲ್ಲ ಅಭಿವೃದ್ಧಿಯ ಚಟುವಟಿಕೆಗಳು ಇಡೀ ತಾಲೂಕಿನಲ್ಲಿ ಆಗ್ಲಿಕ್ಕೆ ಕಾರಣ ಆಯ್ತು. ಉಮಿಕಲ್ ಬೆಟ್ಟ ಮೊದಲು ಹೇಗಿತ್ತು, ಈಗ ಹೇಗಾಗಿದೆ, ನಾನು ಅದಕ್ಕೆ ವಿವರಣೆಗೆ ಹೋಗಲ್ಲ.